Hello everyone, welcome back to Preethi's Prapancha. ಗಣರಾಜ್ಯೋತ್ಸವದ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಪಾರ್ಟ್ ಒನ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಪಾರ್ಟ್ ಒನ್ ವಿಡಿಯೋನ ನೋಡಿಲ್ಲ ಅವರು ಪಾರ್ಟ್ ಒನ್ ವಿಡಿಯೋನ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ, ಹಾಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇವಾಗ ನಮ್ಮ ಪುಟಾಣಿಗಳ ಜೊತೆ ಎಲ್ಲ ಟೀಚರ್ಸ್ ಮತ್ತು ಗೆಸ್ಟ್ ಸೇರಿಕೊಂಡು ಫೋಟೋ ತೆಗೆಸ್ಕೊಂಡ್ವಿ.
ನಮ್ಮ ಎಲ್ಲ ಪುಟಾಣಿ ಸ್ವಾತಂತ್ರ್ಯ ಹೋರಾಟಗಾರರಿಗೂ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ದೇಶಭಕ್ತಿ ಗೀತೆ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಂದ.
ಮೈಕ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಮಕ್ಕಳು ಆಡ್ತಿರ್ಬೇಕಾದ್ರೆ ಸ್ವಲ್ಪ ವಾಯ್ಸ್ ಕಟ್ ಕಟ್ ಆಗಿ ಕೇಳಿಸ್ತಾ ಇತ್ತು. ದೇಶಭಕ್ತಿ ಗೀತೆ ಆದಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸಿಂದ ಊಪ್ಸ್ ಎಕ್ಸಸೈಸ್ ಇತ್ತು. ಈ ವಿಡಿಯೋನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ಸ್ಪೀಡ್ ಮಾಡಿ ಹಾಕಿದ್ದೀನಿ.
Group exercise one to five exercise again. One, two, three, four, five, six, seven, eight, eight, seven, six, five, four, three. Next change. One, two, three, four, five, six, seven, eight, eight, seven, six, five, four, three. Next change. One, two, three, four, five, six, seven, eight, eight, seven, six, five, four, three. Next change. One, two, three, four, five, six, seven, eight, eight, seven, six, five, four, three. Next change. One, two, three, four, five, six, seven, eight, eight, seven, six, five, four, three. Class halt. ಆರಂಭ. ಗಣಾಧ್ಯಕ್ಷ ವಿಶ್ರಮ.
ನೋಡ್ತಿರ್ಬೋದು, ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ತುಂಬ ಚೆನ್ನಾಗಿ ಊಪ್ಸ್ ಎಕ್ಸಸೈಸ್ ಮಾಡಿದ್ರು. ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳು ಲೆಸಿಮ್ಸ್ ಎಕ್ಸಸೈಸ್ ಮಾಡೋಕ್ಕೆ ಬಂದಿದ್ದಾರೆ.
Two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight.
Second standard lezim exercise ಮುಗಿದ್ಮೇಲೆ third and fourth standard ಮಕ್ಕಳುಗಳು ಸೇರಿ ಡಂಬಲ್ಸ್ ಎಕ್ಸಸೈಸ್ ಮಾಡಿದ್ರು. ಲೆಸಿಮ್ಸ್ ಹಾಗೆ ಡಂಬಲ್ಸು, ಊಪ್ಸು ಮೂರು ಕೂಡ ಮಕ್ಕಳುಗಳು ತುಂಬ ಚೆನ್ನಾಗಿ ಮಾಡಿದ್ರು.
Five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, next, change. One, two, three, four, five, six, seven, eight, eight, seven, six, five, four, three, class out.
ಇವಾಗ ಮಕ್ಕಳುಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ಮಕ್ಕಳುಗಳಿಗೆ ಕಲ್ಚರಲ್ ಕಾಂಪಿಟೇಷನ್ ಹಾಗೆ ಸ್ಪೋರ್ಟ್ಸ್ ಕಾಂಪಿಟೇಷನ್ ಇತ್ತು. ಇದರಲ್ಲಿ ಯಾರು ಗೆದ್ದಿದ್ದಾರೆ ಅವರಿಗೆ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಹಾಗಾಗಿ ಗೆದ್ದಿರುವಂಥ ಮಕ್ಕಳುಗಳು ಇವಾಗ ಫಸ್ಟು ಪ್ರೀ ಕೆ ಜಿ ಮಕ್ಕಳಿಗೆ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇವಾಗ ಪ್ರೀ ಕೆ ಜಿ ಮಕ್ಕಳಿಗೆ ಬಹುಮಾನಗಳನ್ನ ಕೊಟ್ಟಾಯಿತು. ಇವಾಗ ಎಲ್ ಕೆ ಜಿ ಮಕ್ಕಳುಗಳಿಗೆ ಬಹುಮಾನವನ್ನು ವಿತರಿಸ್ತಾ ಇದ್ದಾರೆ.
ಬನವಿ. ಹ್ಮ್ ಹ್ಮ್ ಹೆಸರು ಹೇಳಕ್ಕೆ ಹಿಂಗ್ ಹಿಂಗ್ ಚಿಕ್ಕ ಹೆಸರು ಹೋಗಿ ಹೆಸರು ಕಣ ಇಲ್ಲಲ್ಲ.
ಕಣ ಇಲ್ಲ ಇಲ್ಲಿ ಇಲ್ಲಿ ಫಸ್ಟ್ ಮೆಡಲ್ ಮೆಡಲ್ ಹಾಕ್ಸ.
ಅಲ್ಲಿ
ಇಲ್ಲಿ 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 ಹಿಂದೆ ಹಿಂದೆ ಕದಂಗೆ ನಿಂತ್ಕದಂಗೆ.
Nikhil Gowda M S rank third.
ಹ್ಞೂ
Nishu Shloka third prize. Ramesh M ಶ್ಲೋಕ ಹೇಳುವುದು second prize. Prerana Gowda frog race second prize. Punyashree running race second prize. Sanvi frog race second prize. Samarth Patel R S running race first, rank second. Tanvika V K musical chair second prize. Thank you for the opportunity.
Karna ಇರಿ ಹಂಗೆ ಇರಿ. ಸರಿಯಾಗಿ ಇಟ್ಕೊಂಡು ತೋರ್ಸೋ ಕಣ. ಕತ್ಕಾಕ ಬಿಡೋದ, ಕತ್ಕಾಕ ಇದ ಕತ್ಕಾಕಿದ. ಹ್ಞೂ ಇರಿ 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 ಇರಿ.
ಫೋಟೋಗೆ ಸರ್ಟಿಫಿಕೇಟ್ಸ್ ಮತ್ತು ಪ್ರೈಸಸ್ನ ತೋರಿಸಿ ಅಂತಂದರೆ ಮುಖಗಳನ್ನೇ ಮುಚ್ಕೊಳ್ತಿದ್ದಾರೆ ನಮ್ಮ ಮಕ್ಕಳುಗಳು.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಹಂಗೆ. ಇಲ್ಲಿ ನೋಡ್ರಿ ಮಕ್ಳ ಎಲ್ಲರೂ ಮುಖನ ಮುಚ್ಕೊಬಿಟ್ಟದು.
ಎಲ್ ಕೆ ಜಿ ಮಕ್ಕಳ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದಮೇಲೆ ನೆಕ್ಸ್ಟು ಯು ಕೆ ಜಿ ಮಕ್ಕಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ.
ಹಾಂ.
ಯು ಕೆ ಜಿ ಮಕ್ಕಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆದಮೇಲೆ ನೆಕ್ಸ್ಟು ಮತ್ತೊಂದು ದೇಶಭಕ್ತಿ ಗೀತೆ ಇತ್ತು. ಇವಾಗ ದೇಶಭಕ್ತಿ ಗೀತೆ ಹೇಳ್ತಿರೋರು ಮೂರನೇ ಕ್ಲಾಸ್ ಮಕ್ಕಳು.
ಯಾವ ನೆಲದಲ್ಲಿ ಇದ್ದರೂ ನಮ್ಮ ತಾಯ್ನಾಡನ್ನು ಎಂದು ಮರೆಯಬಾರದು ಎಂದು ತಮ್ಮ ಹಾಡಿನ ಮೂಲಕ ತಿಳಿಸಿಕೊಟ್ಟ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಒಂದನೇ ತರಗತಿಯ ಮಕ್ಕಳಿಗೆ ಬಹುಮಾನ ವಿತರಣೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಬರುತ್ತಿದ್ದಾರೆ ಗೋಕುಲ ಮಾತಾಜಿಯವರು.
ಫಸ್ಟ್ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮುಗಿದ ಮೇಲೆ ಇವಾಗ ಫಿಫ್ತ್ ಮತ್ತು ಸಿಕ್ಸ್ತ್ ಮಕ್ಕಳುಗಳ ಡ್ಯಾನ್ಸ್ ಇತ್ತು. ಡ್ಯಾನ್ಸಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಎರಡು ಮಕ್ಕಳುಗಳನ್ನ ತಗೊಂಡಿದ್ರು. ಡ್ಯಾನ್ಸಿಗೆ ಯೂಸ್ ಮಾಡಿರೋದು ರಿಮಿಕ್ಸ್ ಮ್ಯೂಸಿಕ್ಕು. ಹಾಗಾಗಿ ಫಸ್ಟ್ ಸಾಂಗಿಗೆ ಕಾಪಿರೈಟ್ ಇಶ್ಯೂಸ್ ಬರಲ್ಲ, ಹಾಗಾಗಿ ಸಾಂಗ್ನ ಹಾಗೆ ಪ್ಲೇ ಮಾಡಿದೆ. ಇವಾಗ ನೆಕ್ಸ್ಟ್ ಕಂಟಿನ್ಯೂ ಆಗೋಂಥ ವೀಡಿಯೋದಲ್ಲಿರುವಂಥ ಸಾಂಗ್ಸ್ಗಳಿಗೆ ಕಾಪಿರೈಟ್ ಇಶ್ಯೂಸ್ ಬರುತ್ತೆ, ಹಾಗಾಗಿ ಮ್ಯೂಟ್ ಮಾಡಿ ಬೇರೆ ಮ್ಯೂಸಿಕ್ನ ಆ್ಯಡ್ ಮಾಡಿರ್ತೇನೆ. ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಅಂತಂದರೆ ಯಾವುದೇ ಮ್ಯೂಸಿಕ್ಕು ಬೇಡ, ಸಾಂಗು ಬೇಡ, ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು ಅವ್ರ ಪರ್ಫಾರ್ಮೆನ್ಸ್ ಹೇಗಿತ್ತು ಮತ್ತು ಏನನ್ನ ಹೇಳಕ್ಕೆ ಹೊರಟಿದ್ರು ಅನ್ನೋದನ್ನ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಮಕ್ಕಳ ಪರ್ಫಾರ್ಮೆನ್ಸ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಒಬ್ಬ ಮಗ ಸತ್ರೆ ಏನಾಯ್ತು? ಈ ದೇಶಕ್ಕೋಸ್ಕರ ಹೋರಾಡೋದಕ್ಕೆ ಇನ್ನೂ ಒಬ್ಬ ಮಗ ಇದ್ದಾನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ನೃತ್ಯ ನೃತ್ಯ ರೂಪಕದ ಮೂಲಕ ನಮ್ಮ ಹೆಮ್ಮೆಯ ಯೋಧರ ಜೀವನ ಹಾಗೂ ತಾಯಿಯ ತ್ಯಾಗದ ಬಗ್ಗೆ ಅತ್ಯದ್ಭುತವಾಗಿ ತೋರಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಪುಷ್ಪವತಿ ಮಾತಾ ಶಾಂತಿ ಮಂತ್ರ ಇರುತ್ತೆ. ಶಾಂತಿ ಮಂತ್ರ ಮುಗಿದ ನಂತರ ಸಿಹಿ ವಿತರಣೆ ಇರುತ್ತೆ. ಸಿಹಿಯನ್ನು ಸ್ವೀಕರಿಸಿ ಮನೆಗೆ ತೆರಳಬಹುದು. ಎಲ್ಲರೂ ನೇರವಾಗಿ ಕೂರೋಣ. ಸರ್ವೇ ಭವಂತು ಸುಖಿನಃ.
ಕಾರ್ಯಕ್ರಮದ ಕೊನೆಯಲ್ಲಿ ಶಾಂತಿ ಮಂತ್ರ ಇತ್ತು. ಶಾಂತಿ ಮಂತ್ರ ಮುಗಿದ್ಮೇಲೆ ಮಕ್ಕಳಿಗೆ ಸಿಹಿ ವಿತರಿಸಿ ಮನೆಗೆ ವಾಪಸ್ ಕಳಿಸ್ಕೊಟ್ವಿ. ಹಾಗೆ ಮಕ್ಕಳೆಲ್ಲ ಮನೆಗೆ ಹೋದ್ಮೇಲೆ ನಮಗೆ ಅವಲೋಕನ ಇತ್ತು. ಅವಲೋಕನ ಮುಗಿಸ್ಕೊಂಡಾದ್ಮೇಲೆ ತಿಂಡಿ ವ್ಯವಸ್ಥೆ ಸ್ಕೂಲಲ್ಲೇ ಇತ್ತು. ಉಪಹಾರನ ಸ್ವೀಕರಿಸಿ ಎಲ್ಲರೂ ಮನೆಗೆ ಹೊರಟ್ವಿ.
ಅಲ್ಲೂ ಇಸ್ಕೊಳ್ಳಿ ಮಕ್ಕಳ.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ.
ನಮ್ ನಮಗ್ ಸಿಕ್ಕಿಲ್ಲ.
ಮತ್ತು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ನಮಗ್ ಸಿಕ್ಕಿಲ್ಲ.
ಇದರಿಂದ ನಾನು ಹಾಕುವಂಥ ವಿಡಿಯೋಗಳ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.
ನಮ್ಗೆ ಸಿಕ್ಕಿಲ್ಲ.